ಬಜ್ಜಿ ತೊಗೊಂಡು ಎಷ್ಟು, 2 ಬಜ್ಜಿ 4 ಬಜ್ಜಿ ಎಷ್ಟು ಬೇಕು ಅಷ್ಟು ತೊಗೊಂಡು ನೀಟಾಗಿ ಕೊಯ್ದು ಈ ಥರ ಸ್ಲೈಸಸ್ ನೀಟಾಗೆಲ್ಲ ಮಾಡಿ ಈ 2 ಬಜ್ಜಿನೂ ಇದೇ ರೀತಿ ಮಾಡಬೇಕು. ಆಯಿತಾ? ಎಲ್ಲ ಬಜ್ಜಿ ಈ ಥರ ಮಾಡಿ. ಓಕೆ, ಬಜ್ಜಿ ಆಯಿತಾ? ನೆಕ್ಸ್ಟ್ ಈರುಳ್ಳಿ ಹಾಕಿ ಸ್ವಲ್ಪ ಸ್ವಲ್ಪ ಹಸಿ ಖಾರ ಹಾಕಿ, ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು. ಸ್ವಲ್ಪ ಚಾಟ್ ಮಸಾಲ ನೀವು ಯಾವುದು ಬಳಸ್ತೀರಿ ಅದೇ ಚಾಟ್ ಮಸಾಲ ಬಳಸ್ಬೋದು. ನಾನು ಇದು ಬಳಸ್ತಾ ಇರೋದು. ಚಾಟ್ ಮಸಾಲ ಹಾಕ್ಕೊಂಡು ರೊಟ್ಟಿ, ಚಪಾತಿ, ಸಾರು, ಅನ್ನ, ಟೊಮಾಟೊ ಬೇಕಂದರೆ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಟೊಮಾಟೊ ಬೇಕಂದರೆ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಾನು ಇಷ್ಟೇ ಹಾಕಿದ್ದೀನಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಪ್ಪಳದ ಬಜ್ಜಿ. ಹಪ್ಪಳ ತೊಗೊಂಡು ನೀರು ಹಾಕಿ ನೆನೆಸ್ಬೇಕು. ಹಪ್ಪಳ ನೆನೀತಾ ಈ ಮೈ, ನೆಕ್ಸ್ಟ್ ಈ ಮೈ ಕೂಡ ನೆನೆಸ್ಬೇಕು. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಹಪ್ಪಳ, ಈ ಹಪ್ಪಳ ತೆಗೆದು ಇನ್ನೊಂದು ಹಪ್ಪಳ ನೀರೊಳಗೆ ನೆನೆಸ್ಬೇಕು. ಇದನ್ನು ಎರಡು ಸ್ವಲ್ಪ ಒಂದು ನಿಮಿಷ ಎರಡು ಮೈನ ನೀರೊಳಗೆ ನೆನೆದು, ಎರಡು ಮೈ ನೀರೊಳಗೆ ನೆಂದರೆ ನೆನಿಬೇಕು. ನೆಂದಿರೋದು ತೊಗೊಂಡು ಈ ಥರ ನೀವು ಸೀಸರಿಂದನಾದರೂ ಮಾಡ್ಬೋದು, ಕೈಯಿಂದಾದರೂ ಮಾಡ್ಬೋದು, ಪರ್ಫೆಕ್ಟ್ ಶೇಪ್ ಬರಲಿ ಅಂಥೇಳಿ. ಆಮೇಲೆ ನೆಕ್ಸ್ಟ್ ಹಿಂಗೆ 4 ಈ ಥರ 4 ಆಯಿತಾ. ನೆಕ್ಸ್ಟ್ ಈ ಕಡೆ ಈ ಮೈ ಇದನ್ನು ಈ ಹಪ್ಪಳನ ನೀವು ಎಷ್ಟು ಬಜ್ಜಿ ಮಾಡ್ತೀರಿ ಅಷ್ಟು ಬಜ್ಜಿದು ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಹಪ್ಪಳ. 1 2 3, ನೆಕ್ಸ್ಟ್ 4 5 6, ನೆಕ್ಸ್ಟ್ ಮತ್ತೆ ಹಿಂಗೆ, ಮತ್ತು 1 2, ಇದು 4 ಪೀಸಸ್, ಇದು 4 ಪೀಸಸ್, ಇದು 4 ಪೀಸ್ ಆಯಿತಾ. ಇದನ್ನು ಬಜ್ಜಿ ಮಾಡಬೇಕು ಇವಾಗ. 1 2 3 4 5 6 7 8 ಬಜ್ಜಿ ಮಾಡೋದು. ತಗೊಂಡು ಕಡಲೆ ಕಡಲೆ ಹಿಟ್ಟು, ಬಜ್ಜಿ ಹಿಟ್ಟು ಇರುತ್ತಲ್ಲ, ಮಿರ್ಚಿ ಬಜ್ಜಿ ಹಿಟ್ಟಿಗಿಂತ ಸ್ವಲ್ಪ ತೆಳು ಬರಬೇಕು, ಜಾಸ್ತಿ ತೆಳು ಬೇಡ. ಜಾಸ್ತಿ ತೆಳು ಆದರೆ ಎಣ್ಣೆ ಜಾಸ್ತಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ತೆಳು ಬಂದರೆ ಸ್ವಲ್ಪ ಉಪ್ಪು, ಉಪ್ಪಾದ ನಂತರ ಚಿಟಿಕೆ ಅಡುಗೆ ಸೋಡಾ, ಸ್ವಲ್ಪ ಅಜ್ವಾನ ಅಥವಾ ಜೀರಿಗೆ ಏನು ಬೇಕಾದರೂ ಹಾಕ್ಕೋಬೋದು ನೀವು. ಜೀರ್ಣಕ್ರಿಯೆಗಾಗಿ ಹಾಕ್ಕೋಬೇಕಾಗುತ್ತೆ. ಅಜ್ವಾನ ಆದರೆ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಬ್ಯಾಟರ್ ರೆಡಿ ಆಯಿತು. ಓಂಕಾಳು ಲಾಸ್ಟಿಗೆ ಹಾಕ್ಕೊಂಡ್ರೂ ನಡೀತೈತೆ, ಓಂಕಾಳು ತೋರಿಸ್ತೀನಿ ಆಮೇಲೆ. ಬ್ಯಾಟರ್ ರೆಡಿ ಆಗಬೇಕಿದು. ಪೂರ ತೆಳು ಬೇಡ, ಪೂರ ಗಟ್ಟಿನೂ ಬೇಡ. ಪೂರ ತೆಳು ಆಗಿಬಿಟ್ರೆ ಏನಾಗುತ್ತೆ, ಎಣ್ಣೆ ಜಾಸ್ತಿ ಹೋಗಿ ಪೂರ ಗಟ್ಟಿ ಆದ್ರೂ ಟೇಸ್ಟ್ ಬರಲ್ಲ. ಒಂದು ಹದಕ್ಕೆ ಬಂದರೆ ಸಾಕಷ್ಟೆ, ಇಷ್ಟಿದ್ರೆ ಸಾಕು. ಚೂರು ಓಂಕಾಳು ಹಾಕಿದ್ದೀನಿ. ಚೂರು ಓಂಕಾಳು ಹಾಕಿ ಅದರೊಳಗೆ ಹಾಕಿ ಈ ಥರ ಡಿಪ್ ಮಾಡಿ, ಚೆನ್ನಾಗಿ ಡಿಪ್ ಮಾಡಿ. ಬ್ಯಾಟರಿನ ಸ್ವಲ್ಪ ನೀರು ಹಾಕಬೇಕು, ಇನ್ನೊಂದು ಸ್ವಲ್ಪ ನೀರು ಹಾಕಿದರೆ ಸರೋಗುತ್ತೆ. ಇದನ್ನು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಬೇಕು. ಈ ಥರ ಎಷ್ಟಿದಾವೆ ಎಲ್ಲವನ್ನು ಅದೇ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು. ಬ್ಯಾಟರಿನ ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ಜಾಸ್ತಿ ದಪ್ಪ ಇದೆ. ಎಲ್ಲ ಬಜ್ಜಿನೂ ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಬಜ್ಜಿ ಎರಡು ಮೈನು ಚೆನ್ನಾಗಿ ನೀಟಾಗಿ ಬೆನೆಸ್ಬೇಕು. ಬಜ್ಜಿ ತಗೊಂಡು ಎಷ್ಟು ಎರಡು ಬಜ್ಜಿ ನಾಲ್ಕು ಬಜ್ಜಿ ಎಷ್ಟು ಬೇಕು ಅಷ್ಟು ತಗೊಂಡು ನೀಟಾಗಿ ಕೊಯ್ದು ಈ ಥರ ಸ್ಲೈಸಸ್ ನೀಟಾಗೆಲ್ಲ ಮಾಡಿ ಈ ಎರಡು ಬಜ್ಜಿನೂ ಇದೇ ರೀತಿ ಮಾಡಬೇಕು. ಆಯಿತಾ? ಎಲ್ಲ ಬಜ್ಜಿ ಈ ಥರ ಮಾಡಿ ಬಜ್ಜಿ ಆಯಿತಾ. ನೆಕ್ಸ್ಟು ಈರುಳ್ಳಿ ಹಾಕಿ ಸ್ವಲ್ಪ ಸ್ವಲ್ಪ ಹಸಿ ಖಾರ ಹಾಕಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು. ಸ್ವಲ್ಪ ಚಾಟ್ ಮಸಾಲ ಯಾವುದು ಬಳಸ್ತೀರಿ ಅದೇ ಚಾಟ್ ಮಸಾಲ ಬಳಸ್ಬೋದು. ನಾನು ಇದು ಬಳಸ್ತಾ ಇದ್ದೀನಿ. ಚಾಟ್ ಮಸಾಲ ಹಾಕ್ಕೊಂಡು ರೊಟ್ಟಿ, ಚಪಾತಿ, ಸಾರು, ಅನ್ನ, ಟೊಮಾಟೊ ಬೇಕಂದರೆ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಟೊಮಾಟೊ ಬೇಕಂದರೆ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಾನು ಇಷ್ಟೇ ಹಾಕಿದ್ದೀನಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಪ್ಪಳದ ಬಜ್ಜಿ.